Hi friends, welcome to the channel Nishkala's parapancha. ಎಲ್ಲರೂ ಹೇಗಿದ್ದೀರಾ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನನ್ನ ಒಂದ್ 2-3 ದಿನದ ವಿಡಿಯೋನ ನಾನು ಸ್ವಲ್ಪ ಸ್ವಲ್ಪನೇ ಜಾಯಿನ್ ಮಾಡಿ ಈ ವಿಡಿಯೋನ ಮಾಡಿದ್ದೀನಿ. ಅದ್ರ ಜೊತೆಗೆ ನಾವಿವತ್ತು ಶನಿವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಹುಣಸೂರಿಗೆ ಹೋಗ್ಬೇಕಿತ್ತು. ಅದಕ್ಕೋಸ್ಕರ ಮಕ್ಕಳು ಸ್ವಲ್ಪ ಮ್ಯಾಗಿ ಕೇಳ್ತಾ ಇದ್ರು. ಯಾಕಂದ್ರೆ ರಜಾ ಇತ್ತು ಅವ್ರಿಗೆ ಕೂಡ. ಮ್ಯಾಗಿ ಎಲ್ಲ ಮಾಡ್ಕೊಟ್ಟು ನಾವು ಕೂಡ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹುಣಸೂರ್ ಕಡೆ ಹೊರಟ್ವಿ. ನಾನು, ಪಾಪು ಮತ್ತೆ ನಮ್ಮನೆಯವರು 3 ಜನ ಹೋಗ್ತಾ ಇದೀವಿ. ಬೈಕಲ್ಲಿ ಹೋಗ್ತಾ ಇದೀವಿ. ಕಾರು ಸ್ವಲ್ಪ ಸರ್ವಿಸಿಗೆ ಹೋಗಿತ್ತು, ಅದಕ್ಕೆ ಬೇಡ ಬೈಕಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ವಿ. ಯಾಕೆ ಹೋಗ್ತಾ ಇದೀವಿ ಅಂತ ಅಂದ್ರೆ, ಮೊದ್ಲಿದ್ರಲ್ಲ ಬಾಡ್ಗೆ ಅವರನ್ನ ಖಾಲಿ ಮಾಡಿಸ್ಬಿಟ್ಟು ಇವಾಗ ಬೇರೆಯವರಿಗೆ ಕೊಡ್ತಾ ಇದ್ವಿ. ಯಾಕಂದ್ರೆ 3 ವರ್ಷ ಆಗಿತ್ತು. ನಮಗೆ ಸ್ವಲ್ಪ ಮೊದ್ಲು ಲೀಸಿಗೆ ಕೊಟ್ಟಿದ್ವಿ, ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ ಇತ್ತು ಅಂತ. ಅದನ್ನ ಬೇಡ ಇವಾಗ ರೆಂಟಿಗೆ ಕೊಡೋಣ ಅಂದ್ಬಿಟ್ಟು ಇವಾಗ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೊರಟಿದೀವಿ. ಮೊದ್ಲಿದ್ರಲ್ಲ ಅವ್ರನ್ನೇ ಇರಿ, ಆದ್ರೆ ರೆಂಟಿಗಾದ್ರೆ ಇರಿ ಅಂತ ಹೇಳಿದ್ವಿ. ಇಲ್ಲ ರೆಂಟಿಗಾದ್ರೆ ಆಗಲ್ಲ ಅಂತ ಹೇಳಿದ್ರು ಅವರು. ಅದಕ್ಕೋಸ್ಕರ ಬೇರೆಯವ್ರು ಬಂದಿದ್ರು ರೆಂಟಿಗೆ ಅಂತ. ಮತ್ತೆ ಮನೆ ಎಲ್ಲ ಚೆಕ್ ಮಾಡಿ ಏನೇನ್ ಪ್ರಾಬ್ಲಮ್ ಇದೆ ಅಂತ ಎಲ್ಲ ನೋಡಿ ಅವರಿಗೂ ಕೂಡ ಕೊಡ್ಬೇಕಿತ್ತು. ಅದ್ರ ಜೊತೆಗೆ ಒಂದ್ ಪುಟ್ಟ ಹೋಮ್ ಟೂರ್ ತರ ಮಾಡ್ಕೊಳ್ಳೋಣ. ಮೊದ್ಲಿಂದು ವಿಡಿಯೋಸ್ ಎಲ್ಲ ಮಾಡಿರೋದು ನನ್ನ ಹತ್ರ ಒಂದ್ ಸ್ವಲ್ಪ ವಿಡಿಯೋಸ್ ಎಲ್ಲ ಇತ್ತು, ನಿಮಗೂ ಕೂಡ ತೋರ್ಸೋಣ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಮನೆ ಹತ್ರ ಬಂದ್ವಿ, ನೋಡ್ತಾ ಇರ್ಬೋದು ಇದು ನಮ್ಮ ಪುಟ್ಟ ಮನೆ. ತುಂಬಾ ಕನ್ಸಿಟ್ಕೊಂಡ್ ಕಟ್ಟಿದ್ ಮನೆ. ಆದ್ರೆ ಇಲ್ಲಿ ನಮಗೆ ತುಂಬಾ ದಿನ ಇರಕ್ ಆಗ್ಲಿಲ್ಲ. ನಾವೊಂದ್ 6 ಮಂತ್ ಅಷ್ಟೇ ಇದ್ವಿ. ಅಷ್ಟೊತ್ತಿಗೆ ಪಾಪು ಆದ. ನಾನು ಅಮ್ಮನ್ ಮನೇಲಿದ್ದೆ, ನಮ್ಮ ಮನೆಯವರು ಡ್ಯೂಟಿ, ಅವರು ಬ್ಯಾಂಗ್ಳೂರಲ್ಲಿ ಇದ್ರು. ಇದೇ ನಮ್ಮನೆ ಎಂಟ್ರೆನ್ಸ್ ಹೀಗಿದೆ. ಸ್ವಲ್ಪ ಫಸ್ಟ್ ಇದ್ರಲ್ಲ ಅವ್ರದ್ದು ಸ್ವಲ್ಪ ಲಗೇಜ್ ಎಲ್ಲ ಇದೆ. ಅವ್ರು ಇನ್ನೊಂದ್ ಸ್ವಲ್ಪ ಒಂದ್ ಅರ್ಧ ಗಂಟೆ ತಗೊಂಡ್ ಹೋಗ್ಬಿಡ್ತೀವಿ ಎಲ್ಲ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಕೀ ಎಲ್ಲ ಕೊಟ್ರು. ನಾವು ಕಟ್ಟಿದ್ದು ಕೊರೋನಾ ಟೈಮಲ್ಲಿ ಕಟ್ಟಿದ್ರಿಂದ ನಮ್ಮ ಮನೆಯವರು ಕೊಣನೂರಿಗೂ ಇಲ್ಲಿಗೂ ಅಪ್ ಅಂಡ್ ಡೌನ್ ಮಾಡ್ಕೊಂಡೇ ಕಟ್ಟಿದ್ರು. ತುಂಬಾನೇ ಚೆನ್ನಾಗಿದೆ ಮನೆ. ನನಗ್ ಹಂಗ ಅನ್ಸುತ್ತೆ, ಅಯ್ಯೋ ಈ ಮನೆ ಬಿಟ್ಬಿಟ್ಟು ಹೋಗಿ ಮೈಸೂರಲ್ಲಿ ಇರ್ಬೇಕಂತ ನನಗೆ ಯಾವಾಗ ಹೋದ್ರುನು ಅಲ್ಲಿಗೆ ಹೋದಾಗ ಅನ್ಸುತ್ತೆ. ಆದ್ರೆ ಮಕ್ಳಿಗೆ ಎಜುಕೇಶನ್ಗೋಸ್ಕರ ನಮ್ಮ ಮನೆಯವರಿಗೆ ವರ್ಕ್ ಇಲ್ಲೇ ಇರೋದ್ರಿಂದ ನಾವು ಇಲ್ಲೇ ಇರ್ಬೇಕಾಗಿದೆ. ಏನು ಮಾಡಕ್ಕಾಗಲ್ಲ. ರಿಟೈರ್ಡ್ ಆದ್ಮೇಲೆ ಆದ್ರೂ ಹೋಗಿ ಅಲ್ಲಿ ಇರ್ಬೇಕು. ಇದು ಕಿಚನ್ನು. ನಮ್ಮ ಮನೆಯವರೇ ನಿಂತಿ ಎಲ್ಲ ಕೆಲಸ ಮಾಡ್ಸಿದ್ರು. ತುಂಬಾನೇ ಚೆನ್ನಾಗಿತ್ತು. ಎಲ್ರು ಹೇಳ್ತಾರೆ ಫಸ್ಟ್ ಇದ್ದವರು ಅಷ್ಟೇ, ಇವಾಗಿದ್ದವರು, ಇವಾಗ ಬಂದಿರೋರಾಗ್ಲಿ ಎಲ್ರುನು ತುಂಬಾ ಚೆನ್ನಾಗ್ ಕಟ್ಟಿದೀರ ಅಂತ. ಯಾಕಂದ್ರೆ ನಾವು ಒಂದೊಂದನ್ನು ಟೀ ಕುಡ್ಡೆ ಹಾಕ್ಸಿದೀವಿ. ವಿಂಡೋಸ್ ಆಗ್ಲಿ, ಬಾತ್ರೂಮ್ ಡೋರ್ ಕೂಡ ನಮ್ಮ ಮನೆಯವ್ರು ಅದೇ ಬೇಕು ಅಂತ ನೀಟಾಗಿ ನಿಂತ್ಕೊಂಡ್ ಮಾಡ್ಸಿದ್ದಾರೆ. ಇದು ಸ್ಟಡಿ ಟೇಬಲ್, ಫುಲ್ ಎಲ್ಲ ಕಬಾರ್ಡ್ ಸಿಸ್ಟಮ್ ಮತ್ತೆ ಬೆಡ್ ಕೂಡ ಅಲ್ಲೇ ಅಟ್ಯಾಚ್ ಮಾಡಿಸ್ಬಿಟ್ಟಿದೀವಿ ಎಲ್ಲ. ಇವಾಗ ಎಲ್ಲಾರು ಕಬಾರ್ಡ್ ಸಿಸ್ಟಮ್ ಎಲ್ಲಾರು ಮಾಡಿಸ್ತಾ ಇದ್ದಾರೆ. ಇದು ನಮ್ಮ ಪುಟ್ಟ ದೇವ್ರ ಮನೆ. ಟೈಲ್ಸ್ ಅಲ್ಲಿ ವೆಂಕಟರಮಣದು ಸ್ಟ್ಯಾಚು ಹಾಕ್ಸಿದೀವಿ. ಸಿಂಪಲ್ ಆಗಿದೆ. ಒಳಗಡೆನೆ ಬೇಕಾದ್ರೆ ವರಮಹಾಲಕ್ಷ್ಮಿನೂ ಕೂರಿಸ್ಕೊಂಡು ನಾವು ಕೂಡ ಕುತ್ಕೊಂಡು ಪೂಜೆ ಮಾಡ್ಬೋದು. ಅಷ್ಟು ಸ್ಪೇಸ್ ಇದೆ. ನಮ್ಮನೆಯವರು ಇಷ್ಟಪಟ್ಟಿ ಮಾಡ್ಸಿರೋದು. ನನಗೂ ಗೊತ್ತಿರ್ಲಿಲ್ಲ ಈ ತರ ಬರುತ್ತೆ ನಮ್ಮ ಅಡ್ಗೆ ಮನೆ ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ತುಂಬಾನೇ ಚೆನ್ನಾಗ್ ಬಂದಿತ್ತು ಅವಾಗಂತೂ. ಇವಾಗ್ಲೂ ಕೂಡ ಏನು ಅಷ್ಟೊಂದು ಏನ್ ಗಲೀಜಾಗಿರ್ಲಿಲ್ಲ. ಒಂದ್ ಸ್ವಲ್ಪ ಕಬಾರ್ಡ್ಸ್ದೆಲ್ಲ ಒಂದ್ ಎರಡ್ ಮೂರ್ ಹೋಗಿತ್ತು, ಅದನ್ನ ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ರು. ನನಗ್ ಯಾವಾಗ ಅಲ್ಲಿಗೆ ಹೋದ್ರುನು ಬಿಟ್ಟು ಬರಕ್ ಮನ್ಸಾಗಲ್ಲ. ಇದು ಫ್ರಂಟ್ ಬರುತ್ತೆ ಈ ತರ. ಗಿಡಗಳೆಲ್ಲ ಪಾಟಲ್ಲಿ ಹಾಕಿದ್ವಿ, ಅದು ಚಿಕ್ಕ ಚಿಕ್ಕದಿತ್ತು. ಇವಾಗ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಅಲ್ಲೇ ಮುಂದ್ಗಡೆ ನೆಡೆಸ್ಬಿಡ್ತೀವಿ ಮೇಡಮ್ ಅಂತ ಹೇಳಿದ್ರು ಫಸ್ಟ್ ಇರೋರು. ಅದಕ್ಕೋಸ್ಕರ ಅಲ್ಲೇ ನೆಡ್ಸಿದ್ದಾರೆ. ಇದು ಈ ವಿಡಿಯೋ ಏನ್ ಹಾಕಿದೀನಿ ಇವಾಗ, ಆ ವಿಡಿಯೋ ಏನಂತ ಅಂದ್ರೆ ನಮ್ಮ ಗೃಹ ಪ್ರವೇಶಕ್ಕಿಂತ ಮುಂಚೆ ಹೊಸ ಮನೆಗೆ ನಾವಿನ್ನೂ ಶಿಫ್ಟ್ ಆಗಿರ್ಲಿಲ್ಲ, ಗೃಹ ಪ್ರವೇಶ ಆಗಿರ್ಲಿಲ್ಲ. ಅವಾಗ ಒಂದ್ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದ್ರಲ್ವಾ, ಅದು ಕೂಡ ನಾನು ಸೇವ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕೂಡ ಹೇಗಿತ್ತು, ಅವಾಗ ಹೇಗಿದೆ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಒಂದೊಂದ್ಸರಿ ಅಲ್ಲೇ ಮೇಲೆ ಕಟ್ಬಿಡೋಣ, ಮತ್ತೆ ರೆಂಟಿಗೆ ಆಗತ್ತೆ ಅಂತ ಅನ್ಸುತ್ತೆ. ಇನ್ನೊಂದ್ಸರಿ ಮತ್ತೆ ಆ ಕಡೆಗೆ ಹೋಗ್ತೀವೋ ಇಲ್ವೋ, ಮತ್ತೆ ಇಲ್ಲೇ ಮೈಸೂರಲ್ಲೇ ಶಿಫ್ಟ್ ಆಗಕ್ಕೆ, ಮೈಸೂರಲ್ಲೂ ಏನಾದ್ರು ಒಂದ್ ಸೈಟ್ ಗೀಟ್ ಮಾಡ್ಕೊಂಡು ಅಲ್ಲೇ ಮಾಡ್ಕೊಳ್ಳೋಣ ಅಂತ ಅನ್ಸುತ್ತೆ. ಇಲ್ಲಿಗೆ ಹೋಗ್ ಬಂದ್ಮೇಲಂತೂ ಅಯ್ಯೋ ಇಲ್ಲಿಗೆ ಬಂದ್ಬಿಡೋಣ, ಇಷ್ಟ್ ಚೆನ್ನಾಗಿರೋ ಮನೆ ಕಟ್ಬಿಟ್ಟು ಮತ್ತೆ ಏನಕ್ಕೆ ಅಲ್ಲಿ ಶಿಫ್ಟ್ ಆಗ್ಬಿಡ್ಬೇಕು ಅಂತಾನು ಕೂಡ ಅನ್ಸುತ್ತೆ. ಎಲ್ಲ ಬೆಡ್ ಎಲ್ಲ ಹೊಸದೆಲ್ಲ ಪರ್ಚೇಸ್ ಮಾಡಿದ್ವಿ. ಯಾಕಂದ್ರೆ ನಾವು ಆರ್ಮಿಲಿ ಇದ್ದಿದ್ರಿಂದ ನಾವು ಏನೂ ಕೂಡ ಪರ್ಚೇಸ್ ಮಾಡಿರ್ಲಿಲ್ಲ. ಎಲ್ಲ ಹೊಸ ಮನೆಗೆ ಹೊಸ ಹೊಸದಾಗೇನೆ ಎಲ್ಲಾನು ತಗೊಂಡಿದ್ದು. ಕಾಟ್ ಎಲ್ಲ ಅಲ್ಲೇ ಫಿಕ್ಸ್ ಮಾಡ್ಸಿದ್ವಿ. ಅದಕ್ಕೆ ಬೆಡ್ ಆಗಿರ್ಬೋದು. ನನಗೆ ಸ್ವಲ್ಪ ಆಗ ಬ್ಯಾಕ್ ಪೇನ್ ಇತ್ತು, ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಗಿದೆ ಹೇಳ್ಬೇಕು ಅಂತ ಅಂದ್ರೆ. ಅದಕ್ಕೋಸ್ಕರ ನನ್ಗೆ ಬ್ಯಾಕ್ ಪೇನಿಗೆ ಅಂತಾನೆ ಬೆಡ್ ತಗೊಳ್ಳೋಣ ಅಂತ ಹೇಳಿ ಬೆಡ್ ಕೂಡ ತುಂಬಾನೇ ಚೆನ್ನಾಗಿರೋದನ್ನ ಪರ್ಚೇಸ್ ಮಾಡಿದ್ವಿ. ಅದನ್ನೇನಿಲ್ಲ, ಅದನ್ನೆಲ್ಲ ಇಲ್ಲೇ ತಗೊಂಬಂದಿದೀವಿ. ಒಂದ್ ಏನ್ ಜಾಸ್ತಿ ಮಾಡ್ಸಿದ್ವಿ ಬಾಡಿಗೆ ಕೊಡಕ್ಕೆ, ಒಂದು ಏನು ಬೆಡ್ ಮಾತ್ರ ಅಟ್ಯಾಚ್ ಮಾಡ್ಸಿದ್ವಲ್ಲ, ಅದೊಂದು ವೇಸ್ಟ್ ಆಯ್ತು. ಇವಾಗ ಬಾಡಿಗೆ ಕೊಡೋರು, ಬಾಡಿಗೆ ಕೊಡಕ್ಕೆ ಅಂತ ಕೊಟ್ಟವರು ಕೂಡ ಕಬಾರ್ಡ್ಸ್ ಎಲ್ಲ ಆಲ್ಮೋಸ್ಟ್ ಮಾಡಿನೇ ಇರ್ತಾರೆ. ಕಿಚನ್ ಅಂತೂ ನನಗಂತೂ ತುಂಬಾನೇ ಇಷ್ಟ. ತುಂಬಾ ಚಿಕ್ಕದಾಗೂ ಇಲ್ಲ, ದೊಡ್ಡದಾಗೂ ಇಲ್ಲ. ಈ ಕಡೆ ಪಕ್ಕದಲ್ಲಿ ನಾವು ಡೈನಿಂಗ್ ಟೇಬಲ್ ಕೂಡ ಇಟ್ಕೊಬಹುದು, ಅಷ್ಟು ಸ್ಪೇಸ್ ಇದೆ. ತುಂಬಾನೇ ಚೆನ್ನಾಗಿತ್ತು ಕಿಚನ್ ಕೂಡ. ನಾವು ಈ ಮನೆಯಲ್ಲಿ 6 ತಿಂಗಳಷ್ಟೇ ಇರಕ್ಕಾಗಿದ್ದು ಹೇಳ್ಬೇಕು ಅಂತಂದ್ರೆ. ಜಾಸ್ತಿ ಋಣನೇ ಬರ್ದಿರ್ಲಿಲ್ಲ ಅಂತ ಅನ್ಸುತ್ತೆ ನಮಗೆ ಈ ಮನೇಲಿ ಇರ ಅಂತದ್ದು. 6 ತಿಂಗಳು ಆದ ತಕ್ಷಣ ನಮ್ಮ ಮನೆಯವರಿಗೆ ಬ್ಯಾಂಗ್ಳೂರಲ್ಲಿ ಜಾಬ್ ಆಗಿದ್ರಿಂದ ಅವ್ರು ಅಲ್ಲಿಗೆ ಹೋಗ್ಬಿಟ್ರು. ನಾನ್ ಕೊಣನೂರಲ್ಲಿದ್ದೆ. ಅದಕ್ಕೋಸ್ಕರ ನಾವು ತುಂಬಾನೇ ಈ ಮನೆಯಲ್ಲಿ ಅಟ್ಯಾಚ್ಮೆಂಟ್ ಏನು ಅಷ್ಟೊಂದು ಬೆಳ್ದಿಲ್ಲ. ನಮ್ಮ ಅಮ್ಮವರೆಲ್ಲ ಹೇಳ್ತಾ ಇರ್ತಾರೆ, ಅಷ್ಟು ಚೆನ್ನಾಗಿರೋ ಮನೆ ಕಟ್ಟಿ, ಅಷ್ಟೇ ಟೈಲ್ಸ್ ಕೂಡ ಅಷ್ಟೇ ತುಂಬಾನೇ ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಮನೆಯವರು ಎಲ್ಲ ಕೂಡ, ಪ್ರತಿಯೊಂದನು ಕೂಡ ಇದೇ ಇದೇ ತರ ಇರ್ಬೇಕು, ಇದೇ ತರ ಹಾಕಿಸ್ಬೇಕು ಅಂತ. ಈ ರೂಮಲ್ಲಿರೋ ಲಗೇಜ್ ಎಲ್ಲ ನಾವು ಪೂನಾದಲ್ಲಿ ಇದ್ವಲ್ಲ, ಆ ಲಗೇಜ್ ಎಲ್ಲ ನಾವು ಇಲ್ಲಿಗೆನೆ ಶಿಫ್ಟ್ ಮಾಡ್ಬಿಟ್ಟಿದ್ವಿ. ಮತ್ತೇನಕ್ಕೆ ಊರಿಗೆ ಒಂದ್ಸರಿ ತಗೊಂಡೋಗ್ಬೇಕು, ಅಲ್ಲಿಂದ ಇನ್ನೊಂದ್ಸರಿ ತಗೊಂಡ್ಬರ್ಬೇಕಲ್ವ ಅಂತ ಮುಂದೆ ಒಂದು ಹ್ಯಾಂಗಿಂಗ್ ಮಕ್ಳಿಗೆಲ್ಲ ತೂಗು ಎಲೆ ಹಾಕಿದ್ವಿ. ಈ ತರ ಸೆಟ್ ಮಾಡ್ಕೊಂಡಿದ್ವಿ ನಾವು ಮನೆನ. ಪಿಕ್ಚರ್ಸ್ ಇತ್ತಲ್ವಾ, ಅದನ್ನ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದೀನಿ.
ಸೋಫಾ ಎಲ್ಲ ಪರ್ಚೇಸ್ ಮಾಡಿದ್ದೆಲ್ಲ ನೀಟಾಗಿ ಆ ಮನೆಗೆ ಯಾವ ತರ ಬೇಕಿತ್ತು ಆ ತರನೇ ತುಂಬಾನೇ ಚೆನ್ನಾಗಿ ಎಲ್ಲ ಸೆಟ್ ಮಾಡ್ಕೊಂಡಿದ್ವಿ. ಅದನ್ನೇ ಈಗ ಫರ್ನಿಚರ್ಸ್ ಎಲ್ಲ ಇಲ್ಲಿ ತಗೊಂಡ್ಬಂದಿದ್ವಿ. ಮನೆ ಮಾತ್ರ ಅಲ್ಲಿದೆ, ನೋಡೋಣ ಶಿಫ್ಟ್ ಆಗ್ತೀವಾ ಇಲ್ಲೇ ಇರ್ತೀವಾ ಇನ್ನ ಗೊತ್ತಿಲ್ಲ. ಮೇಲ್ಗಡೆ ಒಂದ್ ರೂಮ್ ಇದೆ, ಅದನ್ನೇನ್ ನಾನ್ ಮಾಡಕ್ ಹೋಗಿಲ್ಲ ಅಷ್ಟೊಂದು. ಅಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ, ಅದನ್ನು ಕೂಡ ರೆಂಟಿಗೆ ಕೊಡೋಣ ಅಂತ ಈಗ ಸರ್ಚ್ ಮಾಡ್ತಿದೀವಿ. ಯಾರು ಹುಣಸೂರಲ್ಲಿದ್ರೆ ಸಿಂಗಲ್ ಇರ್ಬೇಕು ಅಂತ ಈಗ ಟೀಚರ್ಸ್ ಎಲ್ಲ ಇರ್ತಾರಲ್ವಾ, ಅವರೆಲ್ಲ ಇದ್ರೆ ಕಾಂಟ್ಯಾಕ್ಟ್ ಮಾಡಿ. ಅದಾದ್ಮೇಲೆ ನಾವು ಬಂದ್ವಿ, ಟೈಮ್ ಆಗ್ಬಿಟ್ಟಿತ್ತು, ಒಂದೂವರೆನೆ ಆಗ್ಬಿಟ್ಟಿತ್ತು. ಪಾಪ ಕೂಡ ಹೊಟ್ಟೆ ಹಸಿತಿದೆ ಅಂತಿದ್ದ, ಅದಕ್ಕೋಸ್ಕರ ಊಟ ಮಾಡ್ಕೊಂಡು ಹೋಗೋಣ ಅಂತ. ಆಶೀರ್ವಾದ್ ಗ್ರ್ಯಾಂಡ್ ಆಗ್ಬಿಟ್ಟಿದೆ ಇವಾಗಂತೂ ಹುಣಸೂರಲ್ಲಿ. ಟೇಸ್ಟ್ ಚೆನ್ನಾಗಿರುತ್ತೆ ಇಲ್ಲಿ ಯಾವಾಗ್ಲೂ. ನಾವು ತುಂಬಾ ಸರಿ ಇಲ್ಲೂ ಮೈಸೂರಲ್ಲಿ ಹೋಗ್ಬೇಕು ಅಂತಂದ್ರು ನಾವು ಆಶೀರ್ವಾದ್ ಗ್ರ್ಯಾಂಡಿಗೆನೆ, ವೆಜ್ ಆದ್ರೆ ಅಲ್ಲಿಗೆನೆ ಪ್ರಿಫರ್ ಮಾಡ್ತೀವಿ ಜಾಸ್ತಿ. ನಾವು ನಾರ್ತ್ ಇಂಡಿಯನ್ ತಾಲಿ ತಗೊಂಡಿದ್ವಿ, ತುಂಬಾನೇ ಟೇಸ್ಟಿಯಾಗಿತ್ತು. ಎಲ್ಲ ಎರಡ್ ಸಬ್ಜಿ ಆಗಿರ್ಬೋದು, ದಾಲ್ ಆಗಿರೋದು ಎಲ್ಲ ತುಂಬಾನೇ ಚೆನ್ನಾಗಿತ್ತು. ನಮ್ ಪಾಪು ಫಸ್ಟ್ ಇಡ್ಲಿ ಬೇಕು ಅಂತ ಅಂದ, ಇಡ್ಲಿ ವಡ. ಅವನಿಗೆ ಇಡ್ಲಿ ವಡ ಆರ್ಡರ್ ಮಾಡಿದಿಕ್ಕೆ ಇಲ್ಲ ನನಗೂ ಕೂಡ ನಂಗೆ ರೋಟಿ ಬೇಕು ಅಂತ ಆಮೇಲೆ ಇದ್ ಮಾಡ್ತಿದ್ದ. ಅದಾದ್ಮೇಲೆ ನಾವು ಮನೆಗ್ ಬಂದ್ವಿ, ಒಂದ್ ಸ್ವಲ್ಪ ರೆಸ್ಟ್ ಮಾಡಿದ್ವಿ. ನಮ್ಮ ಮನೆಯವ್ರಿಗೆ ಮಧ್ಯಾಹ್ನ ಡ್ಯೂಟಿ ಇತ್ತು, ಅವ್ರು ಕೂಡ ಡ್ಯೂಟಿಗೆ ಹೋದ್ರು. ಸಂಜೆ ಪಾಪು ಮಳೆ ಬರ್ತಿತ್ತು, ಒಂದ್ ಸ್ವಲ್ಪ ಸ್ವಲ್ಪ ಬರ್ತಿತ್ತು. ಸ್ವಲ್ಪ ನಿಂತೋಗಿರೋ ಟೈಮಲ್ಲಿ ಬಾ ಪಾರ್ಕಿಗೆ ಹೋಗೋಣ ಅಂತ ತುಂಬಾ ಹಿಂಸೆ ಕೊಡ್ತಾ ಇದ್ದ. ನಮ್ಮ ದೊಡ್ಡ ಮಕ್ಳಿಗೂ ಕೂಡ ಓದ್ಕೊಳಕ್ ಬಿಡ್ತಿರ್ಲಿಲ್ಲ, ಅದಕ್ಕೋಸ್ಕರ ನಾನ್ ಹೊರಗಡೆ ಕರ್ಕೊಂಬಂದೆ ಪಾರ್ಕಿಗೆ. ನೀವ್ ಓದ್ಕೊಂತ ಇರಮ್ಮ, ಒಂದ್ ಸ್ವಲ್ಪ ನಾನು ಇವನ್ನ ಪಾರ್ಕಿಗೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ತೋರ್ಸ್ಕೊಂಡ್ ಬರ್ತೀನಿ ಅಂತ. ಇವಾಗ ಏನಂತ ಅಂದ್ರೆ ಎಕ್ಸಸೈಸಿಂಗ್ ಮಾತ್ರ ಹಾಕಿದ್ರಲ್ವಾ, ಇವಾಗ ಮಕ್ಳಿಗೆ ಆಟ ಆಡಕ್ಕೆ ಅಂತಾನೆ ಸ್ಲೈಡಿಂಗ್ ಆಗಿರ್ಬೋದು, ಜೋಕಾಲಿ ಆಗಿರ್ಬೋದು, ಡಕ್ ಈ ತರ ಮಾಡ್ತಲ್ಲ ಅದು ಎಲ್ಲ ಹಾಕಿದ್ದಾರೆ. ಅದನ್ನೆಲ್ಲ ನೋಡಿ ಖುಷಿ ಪಡ್ತಿದ್ದ. ಇನ್ನು ಅದು ಕೆಲ್ಸ ಎಲ್ಲ ಮಾಡ್ಬೇಕು, ಮಾಡ್ತಾ ಇದ್ದಾರೆ, ಮಳೆ ಅಲ್ವಾ ಅದಕ್ಕೋಸ್ಕರ. ಅದಕ್ಕೆ ಇವನೇನ್ ಅಷ್ಟು ಆಟ ಆಡ್ತಿರ್ಲಿಲ್ಲ. ಬೇಡ ಇವಾಗ ಆಟ ಆಡೋದಮ್ಮ, ಮಳೆ ಅಲ್ವಾ, ಎಲ್ಲ ಹಾಕ್ಲಿ ಆಮೇಲೆ ಆಟ ಆಡೋಣ ಅಂತ ನೋಡ್ತಾ ಇದ್ದ. ಅವನಿಗಂತೂ ಸಖತ್ ಖುಷಿ ಆಗ್ತಿತ್ತು, ಯಾಕಂದ್ರೆ ಡೈಲಿ ಕರ್ಕೊಂಡ್ ಬರ್ಬೋದಲ್ಲ ಇದನ್ನೆಲ್ಲ ಆಟ ಆಡ್ಬೇಕು ಅಂತ ಅಂತ ಸಖತ್ ಖುಷಿ ಪಡ್ತಾ ಇದ್ದ. ಇವಾಗಂತೂ ಮಳೆ ಬರ್ತಿರೋದ್ರಿಂದ ಗ್ರೀನರಿ ಅಂತೂ ಸಖತ್ ಚೆನ್ನಾಗಾಗಿದೆ ಇಲ್ಲೆಲ್ಲ ಪಾರ್ಕಲ್ಲೆಲ್ಲ. ಇದರಿಂದ ಹೊರಗಡೆನೆ ಕಾಮಾಕ್ಷಿ ಹಾಸ್ಪಿಟಲ್ ರೋಡಲ್ಲಿ ಏನು ವೈಟ್ ಕಲರ್ದು ಹೂವಿರುತ್ತಲ್ಲ, ಪಕ್ಕ ಪಕ್ಕನೆ ಹಾಕಿದ್ದಾರೆ. ಅದು ಎಷ್ಟು ಚೆನ್ನಾಗ್ ಕಾಣುತ್ತೆ ಅಂತ ಅಂದ್ರೆ ಅಷ್ಟು ಸೂಪರ್ ಆಗಿ ಕಾಣಿಸುತ್ತೆ. ಫ್ಲವರ್ಸ್ ಎಲ್ಲ ಬಿಟ್ಟಿರುತ್ತೆ ಯಾವಾಗ್ಲೂ ಕೂಡ. ಮತ್ತೆ ಅರ್ಧ ದಾರಿ ಕರ್ಕೊಂಡ್ ಹೋಗ್ಬಿಟ್ಟು ಮತ್ತೆ ವಾಪಸ್ ಕರ್ಕೊಂಡ್ ಬಂದ, ಬಾ ನಾನ್ ಆಟ ಆಡ್ತೀನಿ ಅಂತ. ಮತ್ತೆ ಕೂಡ ಆಟ ಆಡ್ಲೇ ಇಲ್ಲ. ಇಲ್ಲ ಬಾ ನಾಳೆ ಬರೋಣ ಪರವಾಗಿಲ್ಲ ಫ್ರೆಂಡ್ಸ್ ಜೊತೆ ಅಂದ್ಬಿಟ್ಟು ಮತ್ತೆ ಕರ್ಕೊಂಡ್ ಬಂದ. ಇದು ಹ್ಯಾಪಿ ಮ್ಯಾನ್ ಪಾರ್ಕ್, ತುಂಬಾನೇ ಚೆನ್ನಾಗಿರುತ್ತೆ ಮಕ್ಳಿಗೆ. ನಾವು ಕೂಡ ಮಕ್ಳನ್ನ ಕರ್ಕೊಂಡ್ ಬಂದ್ಬಿಟ್ಟು ಆಟ ಆಡಕ್ ಕೂಡ ಬಿಡ್ಬೋದು, ಮತ್ತೆ ನಾವು ಕೂಡ ವಾಕ್ ಕೂಡ ಮಾಡ್ಕೊಬೋದು. ಈ ಪಾರ್ಕ್ ಅಲ್ಲಂತೂ ತುಂಬಾನೇ ಫೋಟೋ ಶೂಟ್ಸ್ ಆಗುತ್ತೆ ಯಾವಾಗ್ಲೂ. ಬೇಬಿ ಫೋಟೋ ಶೂಟ್ಸ್ ಅಂತೂ ನಾ ಹೇಳ್ಬಾರ್ದು, ಅಷ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ಬರುತ್ತೆ. ನಾವು ಕೂಡ ಫೋಟೋಸ್ ವಿಡಿಯೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂತೀವಲ್ವಾ ಯಾವಾಗಾರು ಹೋದಾಗ. ರ್ಯಾಬಿಟ್ ಆಗಿರ್ಬೋದು, ಡಕ್ಸ್ ಆಗಿರ್ಬೋದು, ಇಮೋ ಅಂತಾರಲ್ವಾ ಅದು ಕೂಡ ಎಲ್ಲ ಇದೆ. ಮತ್ತೆ ಈ ತರ ಪ್ರಾಣಿಗಳದ್ದು ಇದೆಲ್ಲ ಹಾಕಿದಾರಲ್ವಾ, ಅದು ಕೂಡ ಸಖತ್ ಇಷ್ಟ ಆಗುತ್ತೆ ಮಕ್ಳುಗಳಿಗೆ. ಟೈಗರು, ಲಯನ್ನು, ಚೀತಾ, ಜಿರಾಫು, ಮತ್ತೆ ಡೀರು ಎಲ್ಲ ಹಾಕಿದ್ದಾರೆ. ತುಂಬಾನೇ ಚೆನ್ನಾಗ್ ಕಾಣುತ್ತೆ ಅದೆಲ್ಲ.
ಅದೆಲ್ಲ ನೋಡ್ಕೊಂಡು ಫಿಶ್ ಕೂಡ ನೋಡ್ಬೇಕು ಅಂತಂದ. ಅಲ್ಲೇ ಫಿಶ್ ಅಂತೂ ತುಂಬಾ ದೊಡ್ಡ ದೊಡ್ಡ ಫಿಶ್ ಇದೆ, ವೈಟ್ ಕಲರ್, ಬ್ಲಾಕ್ ಕಲರ್, ಎಲ್ಲಾ ಕಲರ್ ಫಿಶಸ್ ಎಲ್ಲ ನೋಡ್ಬೋದು. ಅಲ್ಲಿ ಪಾಂಡ್ಸ್ ಎಲ್ಲ ಮಾಡಿದಾರಲ್ವಾ ಫಿಶ್ ಎಲ್ಲ ಸಾಕಕ್ಕೆ ಅಲ್ಲಿ. ಅದಾದ್ಮೇಲೆ ರ್ಯಾಬಿಟ್ ಹತ್ರ ಬಂದ್ವಿ. ನಾವು ಕೂಡ ಯಾವಾಗ್ಲೂ ಕ್ಯಾರೆಟ್ ಕಟ್ ಮಾಡ್ಕೊಂಡ್ ಬರ್ತೀವಿ. ಇವತ್ತೇನೋ ಪಾಪುಗೂ ನೆನ್ಪಾಗ್ಲಿಲ್ಲ ಕ್ಯಾರೆಟ್ ಎಲ್ಲ, ಅದಕ್ಕೋಸ್ಕರ ನಾನು ಕ್ಯಾರೆಟ್ ಎಲ್ಲ ಕಟ್ ಮಾಡಕ್ ಹೋಗ್ಲಿಲ್ಲ, ಹಾಗೇನೆ ಕರ್ಕೊಂಡು ಹೋದೆ ಇರ್ಲಿ ಅಂತ. ಯಾಕಂದ್ರೆ ನಾನು ಅಲ್ಲಿ ಸ್ಲೈಡಿಂಗ್ ಎಲ್ಲ ಹಾಕಿದಾರಲ್ವಾ, ಬಾ ನೋಡ್ಕೊಂಬರೋಣ ಅಂತ ಕರ್ಕೊಂಡು ಹೋಗಿದ್ರಿಂದ ಅವನು ಖುಷಿ ಖುಷಿಯಾಗಿ ಬಂದಿದ್ದ. ಚೋಟಾ ಭೀಮ್ ಆಗಿರ್ಬೋದು, ಪ್ರತಿಯೊಂದು ಈ ತರ ಮಕ್ಳಿಗೆಲ್ಲ ನೋಡಿದ್ರೆ ಮತ್ತೆ ಅದ್ರ ಪಕ್ಕ ಎಲ್ಲ ಹೋಗಿ ಫೋಟೋ ತೆಗೆಸ್ಕೊಳಕ್ಕೆಲ್ಲ ಫಸ್ಟ್ ಎಲ್ಲ ಒಂದ್ ಸ್ವಲ್ಪ ರೆಸ್ಟ್ರಿಕ್ಷನ್ ಮಾಡ್ತಾ ಇದ್ರು, ತೆಗೆಸ್ಕೊಳಕ್ಕೆಲ್ಲ ಬಿಡ್ತಾ ಇರ್ಲಿಲ್ಲ. ಇವಾಗೇನ್ ಅಷ್ಟೊಂದೆಲ್ಲ ಮಾಡಲ್ಲ, ಸ್ವಲ್ಪ ಹೊಸದ್ರಲ್ಲಿ ಹಂಗೆ ಅಲ್ವಾ, ಹಂಗೇನೆ ಟಚ್ ಮಾಡಕ್ಕೆಲ್ಲ ಬಿಡ್ತಿರ್ಲಿಲ್ಲ. ತುಂಬಾ ದೊಡ್ಡ ಟ್ರೀಸು, ಮತ್ತೆ ಇಲ್ಲಿ ಬ್ಯಾಂಬೂ ಟ್ರೀಸ್ ಎಲ್ಲ ತುಂಬಾನೇ ಇದೆ. ಅದೆಲ್ಲ ಜೋರಾಗಿ ಬೀಸ್ತಿರೋದ್ ನೋಡ್ಬಿಟ್ಟು ಅವನಿಗೂ ಕೂಡ ಭಯ ಆಯ್ತು, ಬಾ ಮಳೆ ಬರುತ್ತೆ ಹೋಗೋಣ ಮನೆಗೆ ಅಂತ ಹೇಳ್ತಾ ಇದ್ದ. ನಮ್ ಮನೆ ವಿಡಿಯೋ ಎಲ್ಲ ನೋಡಿದೀರಾ ಅಲ್ವಾ, ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದು ಒಂಥರ ನಮ್ಮ ಕನ್ಸಿನ ಮನೆ ಅಂತ ಹೇಳ್ತಾ ಅಂತಾರಲ್ವಾ, ಆ ತರಾನೇ. ಯಾಕಂದ್ರೆ ಸ್ವಂತ ಮನೆ ಅಂತ ನಾವು ಕಟ್ಕೊಂಡಿದ್ದು, ನಮ್ಮ ದುಡಿಮೆಲಿ ಕಟ್ಕೊಂಡಿರೋದು ಅಂತ ಹೇಳಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಬ್ಯಾಕ್ ಸಪೋರ್ಟ್ ಇದ್ರೆ ಏನೋ ಪರವಾಗಿಲ್ಲ, ಬ್ಯಾಕ್ ಸಪೋರ್ಟ್ ಅವ್ರ ಅಪ್ಪ ಅಮ್ಮ ಮಾಡಿಟ್ಟಿದ್ದಾರೆ, ವರ್ಕ್ ಮಾಡ್ತಾರೆ ಹಂಗೆ ಹಿಂಗೆ ಪರವಾಗಿಲ್ಲ ಕಟ್ತಾರೆ ಮಾಡ್ತಾರೆ ಅನ್ಬೋದು. ಏನು ಬ್ಯಾಕ್ ಸಪೋರ್ಟ್ ಇಲ್ದಾನೆ ಇವರೇ ಜಾಬ್ ತಗೊಂಡು ಇವರೇ ಸ್ವಂತ ದುಡ್ಡಿಂದ ಕಟ್ಟಿರೋದ್ರಿಂದ ಒಂದ್ ಸ್ವಲ್ಪ ಅಟ್ಯಾಚ್ಮೆಂಟ್ ಎಲ್ಲ ಜಾಸ್ತಿ ಇದೆ ಅಷ್ಟೇ.
ಅದಾದ್ಮೇಲೆ ಏನಂತ ಅಂದ್ರೆ ಇವಾಗ ಹೊರಗಡೆ ಬರ್ತಾ ಇದ್ವಿ ಅಲ್ವಾ ಪಾರ್ಕಿಂದ, ಅಲ್ಲಿ ಗಿಡಗಳೆಲ್ಲ ಕಿತ್ಕೊಂಡ್ ಬಂದಿದ್ದ, ಅದನ್ನೆಲ್ಲ ಮನೇಲೆಲ್ಲ ಈ ತರ ಎಲ್ಲ ಹರ್ಗದೇ ಕೆಲ್ಸ ಅವನಿಗೆ ಮನೇಲಿದ್ರೆ. ನಮ್ ಚೋಟು ಕೂಡ ಅವನಿಗೆ ಸಾಥ್ ಕೊಡ್ತಾ ಇದ್ಲು ಎಲ್ಲ ಮಾಡಿ. ಅದಾದ್ಮೇಲೆ ನಾನು ಅಮ್ಮುಗ್ ಹೇಳ್ದೆ, ಅಮ್ಮು ಒಂದ್ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಮ್ಮ ಅಂದ ತಕ್ಷಣ ಅವನಿಗೆ ಗೊತ್ತಾಗ್ಬಿಡ್ತು, ಅಮ್ಮ ನಾನೇ ನಿನಗೆ ಕ್ಲೀನ್ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಫುಲ್ ಎಷ್ಟು ನೀಟಾಗಿ ಮಾಡ್ತಾನೆ ಅಂದ್ರೆ ಪ್ರತಿ ಸೈಡಲ್ಲಿ ಕಸ ಇದ್ರೂನು ಕೂಡ ಮಾಡ್ಕೊಡ್ತಾನೆ. ಆದ್ರೆ ಹೊರಗಡೆ ಹೋದಾಗ ಅಷ್ಟೇ ಪಜೀತಿ ಕೊಡ್ತಾನೆ ಹೇಳ್ಬೇಕು ಅಂತ ಅಂದ್ರೆ. ಮತ್ತೆ ನಾವು ಹೊರಗಡೆ ಹೋಗಿದ್ವಲ್ವಾ, ಅದಕ್ಕೆ ಇದು ಕಾಂಪ್ಲಿಮೆಂಟ್ ತರ, ನೀವು ಹೊರಗಡೆ ಹೋಗ್ತಿದ್ದೀರಲ್ವಾ, ನಮಗೆ ಇವತ್ ಬಂದ್ಬಿಟ್ಟು ಪಾನಿಪುರಿ ಕೊಡಿಸ್ಬೇಕು ಅಂತ ಹೇಳಿದ್ರು. ಪಾನಿಪುರಿ ಪಾರ್ಟಿ ಕೂಡ ಆಗೋಯ್ತು. ಅದಲ್ದೇನೆ ನಾವು ನಮ್ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ವಿ, ಕಾರ್ ಪಾರ್ಟಿಗೆ ಅಂತ ಹೋಗಿದ್ವಿ. ಕಾರ್ ತಗೊಂಡಿದೀವಿ ಅಲ್ವಾ, ಅದಕ್ಕೋಸ್ಕರ ಪಾರ್ಟಿ ಕೇಳ್ತಾ ಇದ್ರು ಫ್ರೆಂಡ್ಸು. ಒಂದ್ಸರಿ ಕೇಳಿದ್ಮೇಲೆ ನಮ್ಗೆ ಕೊಡೋವರೆಗೂ ಸಮಾಧಾನ ಆಗಲ್ಲ, ಅದಕ್ಕೋಸ್ಕರ ಪಾರ್ಟಿ ಮಾಡೋಣ ಒಂದು, ತುಂಬಾ ದಿನ ಆಗಿತ್ತು ಮೂರ್ ಜನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು, ಅದಕ್ಕೋಸ್ಕರ ನಾವ್ ಇವಾಗ ಪಾರ್ಟಿಗೆ ಅಂತ ರೆಡಿ ಆಗಿದೀವಿ. ಇದು ವಿಡಿಯೋಸ್ ಎಲ್ಲ ಹಾಗೆ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಅದಕ್ಕೋಸ್ಕರ ಇದ್ರ ಜೊತೆನೆ ಆಡ್ ಮಾಡ್ತಿದೀನಿ ಅಷ್ಟೇ. ರಾತ್ರಿ ಟೈಮ್ ಆಗಿತ್ತು, ಒಂದ್ 8, 8:30ನೇ ಆಗಿತ್ತು. ಆವಾಗ ಫ್ರೆಂಡ್ಸ್ ಬಂದ್ರು. ಯಾಕಂದ್ರೆ ನಮ್ಮ ಇನ್ನೊಬ್ರು ಫ್ರೆಂಡ್ಸ್ ಮಗನು ಕೂಡ ನವೋದಯ ಟ್ಯೂಷನ್ಗೆ ಹೋಗ್ತಾನೆ, ಅವನು ಟ್ಯೂಷನ್ ಸ್ವಲ್ಪ ಲೇಟ್ ಆಗಿ ಬಿಡುತ್ತೆ ಅಂದ್ಬಿಟ್ಟು ನಾವು ಲೇಟಾಗಿ ಹೊರಟ್ವಿ ಮನೆಯಿಂದ. ಎಲ್ಲ ಕಡೆ ಮೂರ್ ಜನನು ಕೂಡ ಒಟ್ಟಿಗೆ ಹೋಗ್ಬೇಕಾಗಿರೋದ್ರಿಂದ ಸ್ವಲ್ಪ ಲೇಟ್ ಆಯ್ತು. ಅದಕ್ಕೆ ನಾವು ಮನೇಲೆ ಒಂದ್ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ಒಂದ್ 5-10 ನಿಮಿಷ ಫೋಟೋಸ್ ಎಲ್ಲ ತಗೊಂಡ್ವಿ ಒಂದ್ ಸ್ವಲ್ಪ. ತುಂಬಾನೇ ದಿನ ಆಗಿತ್ತು ನಾವೆಲ್ಲ ಒಟ್ಟಿಗೆ ಸೇರಿ. ನಾವು ಬಂದಿರೋದು ಎಂಪೈರ್ ರೆಸ್ಟೋರೆಂಟಿಗೆ. ಕಾರೆಲ್ಲ ಅಲ್ಲಿ ಸ್ವಲ್ಪ ಪಾರ್ಕಿಂಗ್ ಎಲ್ಲ ತುಂಬಾನೇ ಕಷ್ಟ, ಅಷ್ಟು ದೊಡ್ಡ ಹೋಟೆಲ್ಲು, ಸ್ವಲ್ಪ ಅಂಡರ್ ಗ್ರೌಂಡ್ ಅಲ್ಲಿ ಪಾರ್ಕಿಂಗ್ ಕೂಡ ಇಲ್ಲ, ಸ್ವಲ್ಪ ಮುಂದೆ ಮುಂದೆ ಅಕ್ಕಪಕ್ಕ ಕೂಡ ಇದೆ ಅಷ್ಟೇ. ತುಂಬಾ ಹೋಟೆಲ್ಗಳೆಲ್ಲ ಇರೋದ್ರಿಂದ ಅಷ್ಟೊಂದು ಪಾರ್ಕಿಂಗ್ ಎಲ್ಲ ಜಾಗನೇ ಇಲ್ಲ ಅಲ್ಲಿ. ಪಾರ್ಕಿಂಗ್ ಎಲ್ಲ ಮಾಡಿ ಸ್ವಲ್ಪ ಹೊರಗಡೆ ವೆಯ್ಟ್ ಮಾಡ್ತಾ ಇದ್ವಿ, ಯಾಕಂದ್ರೆ ನಮ್ಗೆ ಇನ್ನೊಂದ್ ಫ್ರೆಂಡ್ಸ್ ಬಂದಿರ್ಲಿಲ್ಲ, ಅವ್ರನ್ನ ಕೂಡ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಮಕ್ಳೆಲ್ಲ ತುಂಬಾನೇ ಗಲಾಟೆ ಮಾಡ್ತಿದ್ರು, ಗಾಡಿಗಳೆಲ್ಲ ಜಾಸ್ತಿ ಓಡಾಡ್ತಿರೋದ್ರಿಂದ ಹೋಗಿ ನೀವೆಲ್ಲ ಮಕ್ಳನ್ನ ಕರ್ಕೊಂಡು ನಾವ್ ಕರ್ಕೊಂಡ್ ಬರ್ತೀವಿ ಅಂತ ನಮ್ಮನೆಯವರು ಮತ್ತೆ ಅವ್ರ ಫ್ರೆಂಡ್ ಎಲ್ಲ ಹೊರಗಡೆ ನಿಂತಿದ್ರು. ನಾವು ಎಲ್ಲ ಒಳಗಡೆ ಹೋದ್ವಿ. ಮಕ್ಳಿಗೆ ಆಲ್ರೆಡಿ ಮೈಂಡ್ ಅಲ್ಲಿ ಸೆಟ್ ಆಗ್ಬಿಟ್ಟಿತ್ತು ನಾವ್ ಏನೇನ್ ತಿನ್ಬೇಕು ಇವಾಗ ಅಂತ. ನಮ್ಮಮ್ಮ ಫಸ್ಟ್ ಇಂದಾನೆ ಪ್ರಿಪೇರ್ ಆಗಿದ್ಲು, ನನ್ಗಿದೇ ಬೇಕು ಇದೇ ಬೇಕು ಅಂತ. ಮ್ಯಾಂಗೋ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಮ್ಯಾಂಗೋ ಮೇನಿಯಾ ಅಂತ ಅದು ಕೂಡ ಫೆಸ್ಟಿವಲ್ ತರ ಮಾಡ್ತಾ ಇದ್ರು. ಪಾಪು ಮೊದ್ಲೇ ಬಂದಿರೋದ್ರಿಂದ ಅವನಿಗೆ ಕೂಡ ಪ್ಲೇಸ್ ಗೊತ್ತು, ಇಲ್ಲೇ ಹೋಗ್ಬೇಕು ಅಂತ ಹೋಗ್ತಾ ಇದ್ದ. ಇವತ್ತಂತೂ ಅವ್ನು ಎಷ್ಟ್ ಹಿಂಸೆ ಕೊಟ್ಟ ಅಂತ ಅಂದ್ರೆ ಹೇಳ್ಬಾರ್ದು, ಅಷ್ಟು ಹಿಂಸೆ ಕೊಟ್ಟಿದ್ದಾನೆ. ಊಟ ಮಾಡಕ್ಕೆಲ್ಲ ಬಿಡ್ತಿರ್ಲಿಲ್ಲ, ಮಕ್ಳಿಗೆಲ್ಲ ಹಿಂಸೆ ಮಾಡ್ತಾ ಇದ್ದ. ಮತ್ತೆ ಅವ್ನ್ ಹೊಸೊಬ್ರು ಬಂದ್ರೆ ಅಷ್ಟೇ, ನಮ್ಮ ಮಧು ಫ್ರೆಂಡ್ ಅವ್ರು ಗೊತ್ತಿರೋದ್ರಿಂದ ಅವರು ಸ್ವಲ್ಪ ಗೊತ್ತು ಅವನಿಗೆ ಹಿಂಗೆ ಆಡ್ತಾನೆ ಅಂತ. ಪಾಪ ನಮ್ ಇನ್ನೊಬ್ರು ಫ್ರೆಂಡಿಗಂತೂ ಹಿಂಸೆ ಕೊಟ್ಬಿಟ್ಟ. ಪಾಪ ಅವ್ರ ಮನೆಗ್ ಹೋದ್ಮೇಲೆ ಹೊಡಿಬೇಡಿ ಹಂಗೆ ಮಕ್ಳು ಅಂತ ಫೋನ್ ಮಾಡ್ಬಿಟ್ಟಿದ್ರು. ಅದಾದ್ಮೇಲೆ ಏನೆಲ್ಲ ಬೇಕು ಅದನ್ನೆಲ್ಲ ಆರ್ಡರ್ ಮಾಡಿ ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನನ. ನನ್ನ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.